ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So last vlog ನೋಡಿದರೆ ನಾನು ಇದಾದಮೇಲೆ ಮದುವೆಗೆ ಹೋಗ್ಬೇಕಂತ ಹೇಳಿದ್ದೆ. ಸೊ ಮದುವೆಗೆ ಇವಾಗ ಹೊರಟಿದ್ದೀವಿ. ಸೊ ನಾನು, ಸುಬ್ಬು, ಯಶು, ನಮ್ಮ ಮಾವ, ನಮ್ಮ ಮನೆಯವರು ಐದು ಜನ ಮದುವೆಗೆ ಹೋಗ್ತಾಯಿದ್ದೀವಿ. ಸೊ ನಮ್ಮ ಅತ್ತೆ ಯೂಶ್ವಲಾಗಿ ಒಂದೆರಡು ದಿನ ಎಲ್ಲಾದರೂ ಸ್ಟೇ ಆಗಬೇಕು ಅಂದರೆ ಬರೋಲ್ಲ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡೋದು ಅಂದರೆ ಬರ್ತಾರೆ. ಬಟ್ ಈ ಸರಿ ಒಂದೆರಡು ದಿನ ಇರಬೇಕು ಅಂತ ಅಂದ್ಕೊಂಡಿದ್ದರಿಂದ ನಮ್ಮ ಅತ್ತೆ ಬರಲಿಲ್ಲ ಅಷ್ಟೇ. ಸೊ ಇಷ್ಟು ಜನ ಹೋಗ್ತಾಯಿದ್ದೀವಿ ಮದುವೆಗೆ. ಸೊ ಆಲ್ಮೋಸ್ಟ್ ಲೇಟ್ ಆಗೋಗ್ಬಿಟ್ಟಿತ್ತು. ಬೇಗ ಹೋಗಬೇಕು ಅಂತ ಹೋದ್ವಿ, ಬಟ್ ನಾವು ರೀಚ್ ಆಗೋದೇ ಒಂದು four thirty five o'clock ಆಗೋಯ್ತು. ಸೊ ಅಷ್ಟರಲ್ಲಿ ಏನೆಲ್ಲ ಮಾಡ್ಬೋದು ಅಷ್ಟನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಮದುವೆ ಶಾಸ್ತ್ರದ ವಿಡಿಯೋಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಮ್ಮ ಕಡೆ ಶಾಸ್ತ್ರ ಹೇಗಿರುತ್ತೆ ಅನ್ನೋದು. ಹಾಗೆ ನಮಗೂ ಅದು ಒಂದು ಮೆಮೊರಿ ಆಗುತ್ತೆ. ಯಾರೂ ಪದೇ ಪದೇ ಮದುವೆ ಮಾಡ್ಕೊಳ್ಳಲ್ಲ. ನನ್ನ ವ್ಲಾಗ್ ಅವ್ರಿಗೂ ನೋಡಿದ್ರೆ ಎಸ್ ನಮ್ಮ ಮದುವೆ ವೀಡಿಯೋಸ್ ಅಂತ ಅವ್ರಿಗೂ ಅನಿಸುತ್ತೆ. ಜೊತೆಗೆ ನನಗೂ ಒಂಥರ ಮೆಮೊರೇಬಲ್ ಆಗಿರುತ್ತೆ ಅಂತ ಹೇಳಿ ನಾನು ಎಲ್ಲ ರೆಕಾರ್ಡ್ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇತ್ತೀಚೆಗಂತೂ ಸುಬ್ಬು ಕಾರಲ್ಲಿ ಹೋಗುವಾಗ ಮಲ್ಗೋದೇ ಇಲ್ಲ, ಸಖತ್ತು ತೀಟೆ ಮಾಡ್ತಾನೆ. ಸೊ ಅವನ್ನ ಹಿಡ್ಕೊಂಡು ಊರಿಗೆ ತಲುಪೋದೇ ಒಂದು ದೊಡ್ಡ ಸಾಹಸ ನನಗೆ, ಆ ಥರ ಫೀಲ್ ಆಗುತ್ತೆ. ಸೊ ಮೂರು ಜನನೂ ಹಿಂದೆ ಕೂತಿದ್ದೀವಿ, ನಮ್ಮ ಮಾವ ಫ್ರಂಟಲ್ಲಿ ಕೂತಿದ್ರು. ಸೊ ನೇಲ್ ಪಾಲಿಷ್ ಎಲ್ಲ ಹಾಕ್ಕೊಂಡು ಸುಬ್ಬು ಮದುವೆಗೆ ರೆಡಿಯಾಗಿರೋದು. ಸೊ ಇತ್ತೀಚೆಗೆ ಸುಬ್ಬು ಒಂಥರ ಜಾಸ್ತಿ ಮುದ್ದು ಮುದ್ದಾಗಿ ಆಡ್ತಾನೆ, ಒಂಥರ ಇಷ್ಟ ಆಗುತ್ತೆ. ಒಂದೊಂದು ಸರಿ ತುಂಬ ಅಳು ಬರೋ ಥರ ಆಗುತ್ತೆ, ಯಾಕಂದರೆ ಕೆಲಸ ಆಗಿರಲ್ಲ, ಅವನು ಮಲಗಲ್ಲ, ಆ ಥರ ಅರ್ಧಂಬರ್ಧ ಕೆಲಸ ಆಗಿರುತ್ತಲ್ಲ, ಆವಾಗ ಒಂದು ಸ್ವಲ್ಪ ಅಳು ಬರುತ್ತೆ. ಅದರ್ವೈಸ್ ನನ್ನ ಮಗ ದೊಡ್ಡವನಾಗಿರ್ಬೋದು ಚಿಕ್ಕವನಾಗಿರ್ಬೋದು ಸಖತ್ತು ಮುದ್ದು ಅಂತಲೇ ಹೇಳ್ತೀನಿ. ಸೊ ಆ್ಯಂಡ್ ಅದಾದಮೇಲೆ ನಾವು ಈ ಕೆ ಆರ್ ಎಸ್ ಕ್ರಾಸ್ ಏನಿದೆ ಅಲ್ಲಿ ಒಂದು ಕರಾವಳಿ ಕಿಚನ್ ಅಂತ ಏನೋ ಮೇ ಬಿ, ಸೊ ಅಲ್ಲಿಗೆ ಬಂದ್ವಿ. ಮಾವ, ಯಶು, ಸುಬ್ಬು ಮೂರು ಜನ ಈಗ ಆಲ್ರೆಡಿ ಊಟ ಮಾಡಿದರು. ಬಟ್ ನಾನು ಲಾಸ್ಟ್ ವ್ಲಾಗಲ್ಲಿ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಹೋಗಿದ್ರಿಂದ ಮನೇಲೇನು ಅಡುಗೆ ಮಾಡಿರಲಿಲ್ಲ. ಸೊ ಅದಕ್ಕೆ ನಾವು ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಲೇಟಾಗುತ್ತೆ, ಅಲ್ಲೆಲ್ಲಾದರೂ ತಿನ್ಬೋದು ಅಂತ ಹೇಳಿ ಬಂದುಬಿಟ್ವಿ. ಸೊ ಅಲ್ಲಿಂದ ಬಂದು ಇಲ್ಲಿ ನಾನು ನನಗೊಂದು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿಕೊಂಡೆ. ಮತ್ತು ಡಾಕ್ಟರ್, ನಾನು ಆ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಅದು ಮಾಡಬಾರ್ದು ಅಂತ ನಾನು ಡಿಸೈಡ್ ಆಗಿ ಮಾಡಿಲ್ಲ ಅಷ್ಟೇ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಒಂದು ಫೋರ್ ಫೈವ್ ಡೇಸಿಂದ ತುಂಬ ಹುಷಾರಿರಲಿಲ್ಲ. ಸೊ ಅವಾಗ ಡಾಕ್ಟರ್ ಹೇಳಿದ್ದು ಚಿಕನ್ ಮಟನ್ ತಿನ್ನಬಾರ್ದು, ಫಿಶ್ ತಿನ್ಬೋದು ಅಂತ. ಸೊ ಅದಕ್ಕೆ ಅವರು ಫಿಶ್ ಆರ್ಡರ್ ಮಾಡಿಕೊಂಡ್ರು. ನಮ್ಮ ಮಾವಂಗೆ ಒಂದು ಫಿಶ್ಶು, ಯಶುಗೊಂದು ಫಿಶ್, ಇಷ್ಟನ್ನು ಆರ್ಡರ್ ಮಾಡ್ಕೊಂಡ್ವಿ. ಸೊ ನೋಡ್ಬೋದು. ಸೊ ಅವರು plain biryani rice with fish curry order ಮಾಡ್ಕೊಂಡಿದ್ದಾರೆ. ಸೊ ನಾನು ಚಿಕನ್ ಬಿರಿಯಾನಿ, ಯಶು ಮಾವ ಊಟ ಮಾಡಿದ ಕಾರಣ ಅವ್ರಿಗೆ ಒಂದು ಒಂದು ಸಿಂಗಲ್ ಕಾಟ್ಲಾ ಫಿಶ್ ಅಂದ್ವಿ. ಅದು ನೋಡಿದ್ರೆ ಕಾಟ್ಲಾ ಆಗಿರಲಿಲ್ಲ.
ಊಟ ಆಯ್ತು.
ಇಲ್ಲಿ ಅಥೆಂಟಿಕ್ ಮ್ಯಾಂಗ್ಳೂರ್ ಸ್ಟೈಲ್ ಅಂತ ಹಾಕವ್ರೆ, ಬಟ್ ಒಂಚೂರು ಚೆನ್ನಾಗಿರಲಿಲ್ಲ. ಕಾಟ್ಲಾ ಫಿಶ್ ಅಂತ ತಗೊಂಡ್ವಿ, ಅದು ನೋಡಿದ್ರೆ ಪಾಂಪ್ಲೆಟ್ ಫಿಶ್.
ಪಾಂಪ್ಲೆಟ್ಸ್.
ನಮ್ಮ ಸು ಯಶು ಎಲ್ಲ ಸುಬ್ಬು ಮಾವ ಎಲ್ಲ ಊಟ ಮಾಡಿದರು, ನಾನು ನಮ್ಮ ಮನೆಯವರೇ ಮಾಡಿರಲಿಲ್ಲ. ಸೊ ಅದಕ್ಕೆ ಅಲ್ಲೇ ಇಸ್ಬಿಟ್ಟು ಊಟ ಮಾಡಿದ್ವಿ. ಆಯ್ತು, ಇವಾಗ ಕಾರ್ ಓಪನ್ ಆಯಿತು, ಹೋಗೋಣ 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 ಸುಬ್ಬು. ಆಗೋಯ್ತು ಟೈಮು ನಾಲ್ಕು ಗಂಟೆ.
ನಮ್ಮೂರಿಂದ ಹುಣಸೂರ್ಗೆ ಹೋಗೋವಾಗ ಆಲ್ವೇಸ್ ನಮಗೆ ಎಳನೀರು, ಕಬ್ಬಿನ ಜ್ಯೂಸ್ ಕುಡಿಯೋ ಅಭ್ಯಾಸ. ನೀವು ಹಳೆ ವ್ಲಾಗ್ಸಲ್ಲೆಲ್ಲ ನೋಡಿದರೆ ಗೊತ್ತಿರುತ್ತೆ. ಸೊ ಇಲ್ಲೂ ಅಷ್ಟೇ, ನಾವು ತುಂಬ ಹುಡುಕಿ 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 ಕೊನೆಗೆ ಇಲ್ಲಿ ಒಂದು ಕಡೆ ಫ್ರೆಶ್ ಎಳ್ನೀರು ಸಿಕ್ತು. ಸೊ ಅಣ್ಣ ನೀವು ನೋಡ್ಬೋದು, ಅವರು ಹ್ಯಾಂಡಿಕ್ಯಾಪ್, ಬಟ್ ಸ್ಟಿಲ್ ಅವರು ದುಡಿಬೇಕು ಅಂತ ಏನೋ ಒಂದು ಮಾಡ್ತಾಯಿದ್ದಾರಲ್ಲ, ಅದು ಒಂಥರ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ಇದ್ದು ಮಾಡೋದೇ ಕಷ್ಟ, ಇಲ್ಲದೆ ಹೋದಾಗಲೂ ಅವ್ರು ಏನೋ ಒಂದು ಮನ್ಸು ಮಾಡ್ತಾರಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು. ಆ್ಯಂಡ್ ನೆಕ್ಸ್ಟು ನಾನು ಸುಬ್ಬು ಕೂತ್ಕೊಂಡು ಎಳ್ನೀರು ಕುಡಿತಾ ಇದ್ದೀವಿ. ಇವನಿಗಂತೂ ಎಳ್ನೀರು ತುಂಬ ಇಷ್ಟ, ಯಶುಗೂ ಅಷ್ಟೇ. ಸೊ ಸುಬ್ಬುಗೆ ನಾನು ಸ್ವಲ್ಪ ಬಾಟಲ್ಗೆ ಹಾಕ್ಬಿಟ್ಟು ಕುಡಿಸ್ತೀನಿ. ಯಶು ಇನ್ನೇನು ಅವ್ನಿಗೆ ತುಂಬ ಇಷ್ಟ, ಅವ್ನು ಹಾಗೆ ಕುಡಿತಾನೆ. ಸೊ ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಒಂದು ಮಾಡಿದ್ದೆ, ಅದನ್ನು ನೋಡ್ಕೊಂಬನ್ನಿ.
ಸೊ ಫ್ರೆಂಡ್ಸ್, welcome back. ಈ ವ್ಲಾಗಲ್ಲಿ ನಾನು ಒಂದು ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಹಾಗೆ ರಿವ್ಯೂ ಎರಡು ಶೇರ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾರೆ. ಸೊ ಸಂಜೆ ಆಗಿದೆ ಆಲ್ಮೋಸ್ಟ್, ಸೊ ರೆಸಿಪಿ ಕೂಡ ಮಾಡಬೇಕು, ಹಾಗೆ ಕಿಚನಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಇದು ಇಂಡಸ್ ವ್ಯಾಲಿ ಬ್ರ್ಯಾಂಡಿಂದ set of three iron cookware ತಗೊಂಡಿದ್ದೀನಿ. ಸೊ ಏನೆಲ್ಲ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ಆಲ್ರೆಡಿ ನಾನು ಒಂದೆರಡು ವಿಡಿಯೋ ಶೇರ್ ಮಾಡಿದ್ದೀನಿ the Indus valley ಬ್ರ್ಯಾಂಡಲ್ಲಿ ಪ್ಯಾನ್ಸ್ಗಳನ್ನ ನಾನು ಸ್ಟೇನ್ಲೆಸ್ ಸ್ಟೀಲ್ ಪ್ಯಾನ್ಸ್ಗಳನ್ನ ಹೆವಿ ಬಾಟಮ್ ಇರುವಂಥದ್ದು ತಗೊಂಡಿದ್ದೆ, ನೀವೆಲ್ಲರೂ ನೋಡೇ ಇರ್ತೀರಾ. ಸೊ ಅದು ತುಂಬ ಚೆನ್ನಾಗಿದೆ, ತುಂಬ ಬಾಳಿಕೆ ಬಂದಿದೆ. ಹಾಗೆಯೇ ಅದರಲ್ಲಿ ಯಾವುದೇ ರೀತಿ ಕೋಟಿಂಗ್, ಟೆಫ್ಲಾನ್ ಕೋಟಿಂಗ್ ಪ್ರಾಡಕ್ಟ್ಸ್ಗಳನ್ನ, ಕುಕ್ವೇರ್ಗಳನ್ನ ಯೂಸ್ ಮಾಡಬಾರ್ದು, ಆರೋಗ್ಯಕ್ಕೆ ಹಾನಿಕರ, ಅಪ್ ಟು ಕ್ಯಾನ್ಸರ್ಗೆ, ಡಿಸೀಸ್ಗೆ ಕಾರಣ ಆಗತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನಾನು ನನ್ನ ಕಿಚನಲ್ಲಿ ಸ್ವಲ್ಪ ರಿಪ್ಲೇಸ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಕಾಸ್ಟ್ ಐರನ್ ಎಲ್ಲ ಥರ ಸಿಗುತ್ತೆ ನಿಮಗೆ the Indus valley ಬ್ರ್ಯಾಂಡಲ್ಲಿ. ಕಡಾಯಿಗಳಾಗಿರ್ಬೋದು, ಕಾಸ್ಟ್ ಐರನ್ಸ್ ಆಗಿರ್ಬೋದು, ಐರನ್ ಕಡಾಯಿಗಳಾಗಿರ್ಬೋದು, ಸೊ ತುಂಬ ಸಿಗುತ್ತೆ. ಪ್ರೆಷರ್ ಕುಕ್ಕರ್ಸ್ ಆಗಿರ್ಬೋದು, ಇದೆಲ್ಲ. ಸೊ ಇದೆಲ್ಲ ಹೆಲ್ದಿ ಇರುತ್ತೆ, ಇದರಲ್ಲಿ ಯಾವುದೇ ರೀತಿ ಕೋಟಿಂಗ್ ಯೂಸ್ ಮಾಡಿರಲ್ಲ. ಜೊತೆಗೆ ಇದು hundred percent healthy cooking brand ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಇವತ್ತು ನಾನು ಏನು ತಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ಮೊದಲನೇದಾಗಿ ಈ ಐರನ್ ಕಡಾಯಿ ಬಂದಿದೆ, ನೋಡ್ಬೋದು. ಸೊ ಇದು ಸೆಟ್ ಆಫ್ ತ್ರೀ ಬರುತ್ತೆ ನಿಮಗೆ.
ಸೊ ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಪಳಗಿಸ್ಕೋಬೇಕು ಫಸ್ಟಿಗೆ. ಸೊ ಹೆವಿ ಇದೆ ಇದು, ನೋಡ್ಬೋದು. ಸೊ ನನ್ನ ಹತ್ರ ಒಂದೂ ಐರನ್ ಯೂಸ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ತಗೋತಾ ಇರೋದು. ಸೊ ನೋಡ್ಬೋದು, ಫಸ್ಟ್ ಟೈಮ್ ನಾನು ಆರ್ಡರ್ ಪ್ಲೇಸ್ ಮಾಡಿರೋದು, ತಗೊಂಡಿರೋದು ಎಲ್ಲ ಫಸ್ಟ್ ಟೈಮೇ. ಸಿಂಪಲ್ ಆಗಿ ಚೆನ್ನಾಗಿದೆ. ಒಂದು ತ್ರೀ ಫೋರ್ ಮೆಂಬರ್ಸ್ ಇದ್ದೀರಾ ಅಂದರೆ ಅವ್ರಿಗೆ ಕೆಪಾಸಿಟಿ ತುಂಬ ಪರ್ಫೆಕ್ಟ್ ಆಗಿದೆ. ಸೊ ಇದು ಬಂದು ಕಡಾಯಿ ಐರನ್. ಸೊ ನೆಕ್ಸ್ಟ್ ಬಂದು ತವಾ. ನನ್ನ ಹತ್ರ ಈಗ ಆಲ್ರೆಡಿ ಹೆವಿ ಗೇಜ್ ಇರುವಂಥ ತವಾ ಒಂದಿತ್ತು, ಮತ್ತು ನಾರ್ಮಲ್ ತವಾ ಒಂದಿತ್ತು. ಸೊ ಐರನ್ದು ಬೇಕಾಗಿತ್ತು. ಸೊ ನೋಡಿ, ಹೆವಿ ಇದೆ ಅದು ತುಂಬ. ಐರನ್ನ ನಾವು ಯೂಸ್ ಮಾಡೋದಕ್ಕಿಂತ ಮುಂಚೆ ಅದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಯೂಸ್ ಆಗಲ್ಲ ಆ ಥರ. ಸೊ ಇದನ್ನು ನಾನು ಸೆಟ್ ಮಾಡೋದು ಕೂಡ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಇದು ತವಾ ದೋಸೆಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಐರನ್ ತಗೋಬೇಕಂತ ತುಂಬ ಆಸೆ ಇತ್ತು, ಸೊ ಅದಕ್ಕೆ ತಗೊಂಡಿದ್ದೀನಿ. ಸೊ ಅಟ್ ಲಾಸ್ಟ್ ಇದು ಒಂದು ಒಗ್ಗರಣೆ ಸೀಸನಿಂಗ್ ಪ್ಯಾನ್ ಅಂತ ಹೇಳ್ತಾರೆ ಇದನ್ನು. ನಾವು ಯೂಶಲಿ ಕರೆಕ್ಟಾಗಿ ಹೇಳಬೇಕು ಅಂದರೆ ಒಗ್ಗರಣೆ ಬಾಣಲಿ ಅದೇ ಇದು. ಸೊ ನೋಡಿ, ಇದು ಈ ಥರ ಬರುತ್ತೆ. ಸೊ ನೋಡಿ, ಇದು ಈ ಥರ ಬರುತ್ತೆ. ನೀವು ಸಿಂಪಲ್ ಆಗಿ ತಲೆಗೆ ಎಣ್ಣೆ ಕಾಯಿಸ್ಕೋಬೋದು ಅಥವಾ ಸಾಂಬಾರುಗಳಿಗೆ ಒಗ್ಗರಣೆ ಮಾಡ್ಕೋಬೋದು. ಇದು ಅಷ್ಟೇ ತುಂಬ ಹೆವಿ ಇದೆ, ಲೈಟ್ ವೇಟೆಡ್ ಅಲ್ಲ, ತುಂಬ ಹೆವಿ ಇದೆ. ಹಾಗೆ ಇದು ಒಂದು ದೃಷ್ಟಿನ ನೋಡೋದಾದ್ರೆ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಬಂದು ಇದು ಸೆಟ್ ಆಫ್ ಫೋರ್ ಆಗಿರೋದ್ರಿಂದ ನಾನು ಬೇಸಿಕಲಿ ತ್ರೀ ಅನ್ಕೊಂಡಿದ್ದೆ, ಇದು ಸೆಟ್ ಆಫ್ ಫೋರ್. ಸೊ ಆಗಿರೋದ್ರಿಂದ ಇದರಲ್ಲಿ ಪ್ಯಾನ್ ಕೂಡ ಬಂದಿದೆ, ನೋಡ್ಬೋದು. ಸೊ ಪ್ಯಾನ್, ಕಡಾಯಿ, ತವಾ ಹಾಗೇನೆ ಒಂದು ಸೀಸನಿಂಗ್ ಗಿಫ್ಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಪ್ಯಾನ್ ಬಂದು ಈ ಥರ ಇದೆ. ಸೊ ಹಿಂಗೆ ಬರುತ್ತೆ. ಸೊ ಇದು ಅಷ್ಟೇ ಹೆವಿ ಇದೆ, ವುಡನ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ, ನಾಲ್ಕೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ, ಇದಿಷ್ಟೇ ತುಂಬ ಹೆವಿ ಇದೆ, ಎತ್ತಕ್ಕಾಗದೇ ಇರೋಷ್ಟೇ ಹೆವಿ ಇದೆ. ಸೊ ಇದನ್ನ ಸೀಸನ್ ಮಾಡಿ ಆಮೇಲೆ ಯೂಸ್ ಮಾಡಬೇಕು. ಐರನ್ಸ್ ಎಲ್ಲ ಹಾಗೆ ಯೂಸ್ ಮಾಡಿದ್ರೆ ಅಷ್ಟು ನೀಟಾಗಿ ಬರಲ್ಲ, ಮತ್ತೆ ಕೆಳಗಡೆ ತಳ ಹಿಡಿಯುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ನೀಟಾಗಿ ಅದನ್ನು ಮೊದಲಿಗೆ ಸೆಟ್ ಮಾಡಿ ಆಮೇಲೆ ನಾವು ಅದನ್ನು ಯೂಸ್ ಮಾಡಿದ್ರೆ ಯೂಸ್ ಮಾಡೋಕ್ಕೂ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ. ಸೊ ನಾನು ಅದನ್ನು ಸೆಟ್ ಮಾಡುವಾಗ ಇನ್ನೊಂದು ವಿಡಿಯೋ ಶೇರ್ ಮಾಡ್ತೀನಿ. ಸದ್ಯಕ್ಕೆ ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನು ಮಾಡೋದು ಅಂತ ಡಿಸೈಡ್ ಮಾಡಿ ಆನಂತರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸೆಟ್ ಆಫ್ ಫೋರ್ ನಿಮಗೆ ಬೇಕಂದರೆ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ the Indus valley ಬ್ರ್ಯಾಂಡಲ್ಲಿ cooker, cookware set, kadai, fry pan, biryani pot, sauce pan, multi pot, ಪಟ್ಟು ಪುಟ್ಟು ಮೇಕರ್, ಮಿಲ್ಕ್ ಕುಕ್ಕರ್, ಈ ಥರ ಹೆವಿ ಇದೆ ನೋಡ್ಬೋದು. ಸೊ ಹಾಗೆಯೇ ಕಾಸ್ಟ್ ಐರನಲ್ಲಿ ತುಂಬಾ ಇದೆ. ಸೊ ನಾನು ತಗೊಂಡಿರುವಂಥದ್ದು set of four iron cookware set, ತುಂಬ ಚೆನ್ನಾಗಿದೆ. ಸೊ ನನಗೆ ಪರ್ಸ್ನಲಿ ತುಂಬ ಇಷ್ಟ. ನೆಕ್ಸ್ಟು ಕಾಸ್ಟ್ ಐರನ್ದು ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಆದಮೇಲೆ ಅದನ್ನು ಬೈ ಮಾಡ್ತೀನಿ. ಸೊ ನಿಮಗೇನಾದರೂ ಈ ಸೆಟ್ ಆಫ್ ಫೋರ್ ಸೆಟ್ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಅದ್ರ ಮೂಲಕ ತಗೋಬೋದು. ಸೊ the Indus valley ಏನಿದೆ, ಇದು India's number one cookware brand ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಎಲ್ಲ ವೆರೈಟೀಸ್ ಆಫ್ ಕುಕ್ವೇರ್ಗಳು ಸಿಗುತ್ತೆ. ಜೊತೆಗೆ ಹೆಲ್ದಿ ಕುಕ್ಕಿಂಗ್ ಆಪ್ಷನ್ ಅಂತಲೇ ಹೇಳ್ತೀನಿ. ಇದರಲ್ಲಿ ಯಾವುದೇ ರೀತಿ ಕೋಟಿಂಗ್ ಎಲ್ಲ ಇರೋದಿಲ್ಲ, ಹೆಲ್ದಿ ವೇ ಆಫ್ ಕುಕ್ಕಿಂಗ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಿದ್ರೆ ಈ ರೆಸಿಪಿ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಗೈಸ್, ನಾನು ಪ್ಯಾನ್ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂತ ಕೇಳೋದಾದ್ರೆ, ಸೊ ನೋಡಿ, ಒಂದು ಟೂ ಡೇಸ್ ಬ್ಯಾಕ್ ನಾನು ಸ್ವಲ್ಪ ಮಾವಿನಕಾಯಿನ ಉಪ್ಪಲ್ಲಿ ನೆನೆಸಿಟ್ಟಿದ್ದೆ. ಸೊ ಇದಕ್ಕೆ ಇವಾಗ ಮಸಾಲ ಪ್ರಿಪೇರ್ ಮಾಡ್ಕೋಬೇಕು. ಕಂಪ್ಲೀಟ್ ರೆಸಿಪಿ ಬಂದು ಎಸ್ ಚಾನಲಲ್ಲಿ ಬರುತ್ತೆ. ಸೊ ಇವಾಗ ಅದು ಹೇಗೆ ಯೂಸ್ ಆಗುತ್ತೆ ಅದನ್ನು ಕೂಡ ತೋರಿಸ್ತೀನಿ. ಸೊ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿಗೆ ಪ್ಯಾನ್ ಯೂಸ್ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗೆ ಯೂಸ್ ಆಗುತ್ತೆ ಅಂದರೆ, ಇವಾಗ ನಾವೇನಾದರೂ ಡೀಪ್ ಫ್ರೈ ಮಾಡಬೇಕು, ಶಾಲೋ ಫ್ರೈ ಮಾಡಬೇಕು ಅಂದರೆ ಅದನ್ನು ಸೆಟ್ ಮಾಡಬೇಕು. ಸೊ ಇದರ ಡ್ರೈ ರೋಸ್ಟ್ ಮಾಡೋದಕ್ಕೆಲ್ಲ ಏನು ಸೆಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ಇದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ.
ನಾನು ಆಗಲೇ ಹೇಳ್ದಂಗೆ ಈ ಐರನ್ ಸೆಟ್ ಏನಿದೆ ಇದನ್ನು ಯೂಸ್ ಮಾಡೋದಕ್ಕಿಂತ ಮುಂಚೆ ಸೀಸನ್ ಮಾಡ್ಕೋಬೇಕು, ಇಲ್ಲಾಂತಂದರೆ ತಳ ಹತ್ತೋ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಾನು ಜಸ್ಟು ಪ್ಯಾನ್ ಮತ್ತು ಡ್ರೈ ರೋಸ್ಟಿಗೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇವೇ ನಾನೀಗ ಆಲ್ರೆಡಿ ಈ ಸೀಸನಿಂಗ್ ಪ್ಯಾನ್ ಇದೆಯಲ್ಲ, ಒಗ್ಗರಣೆದು ಬಾಣಲೆ, ಅದನ್ನು ಕೂಡ ಯೂಸ್ ಮಾಡಿದ್ದೀನಿ. ಸೊ ನೀವು ಐರನ್ಗೆ ರೀಪ್ಲೇಸ್ ಮಾಡಬೇಕು ಅಂತಂದರೆ ಬೆಟರ್ ಆಪ್ಷನ್ ಅಟ್ ಬಜೆಟ್ ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಆಯಿತು. ಸೊ ನಿಮಗೇನಾದರೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಜೊತೆಗೆ ಸೆಟ್ ಆಫ್ ಫೋರ್ ಇರೋದ್ರಿಂದ ನಮಗೆ ಬಜೆಟ್ಗೆ ಬೆಸ್ಟ್ ಅಂತಲೇ ಅನಿಸುತ್ತೆ. ಸೊ ನೋಡಿ, ನಾನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇರೋ ಲಿಂಕ್ ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ.
ಸೊ ಫ್ರೆಂಡ್ಸ್, ಮನೆಗೆ ಬಂದ ತಕ್ಷಣ ಫಸ್ಟ್ ನನ್ನ ಚೈನ್ ತಗೊಂಡು ಹಾಕೊಂಡಿದ್ದೀನಿ. ನಮ್ಮಮ್ಮ ಇಸ್ಕೊಬಂದು ಇಟ್ಟಿದ್ರು. ನಮ್ಮ ಅಮ್ಮನ ಚೈನ ನಮ್ಮಮ್ಮ ವಾಶ್ ಮಾಡ್ಕೊತವ್ರೆ, ನಾನು ಹಾಕೊಬಿಟ್ಟಿದ್ದೆ ಅಂತ.
ಹ್ಮ್ ಕೊಳೆ ಮಾಡಿಟ್ಟವಳೆ ಫ್ರೆಂಡ್ಗಳೇ.
ಫ್ರೆಂಡ್ಗಳೇ ಹೆಂಗೆ ಬಂದಿದೆ ಮಮ್ಮಿ ನನ್ನ ಚೈನ್? ಅಮ್ಮ, ನನ್ನ ಚೈನ್ ಹೆಂಗೆ ಬಂದೈತೆ ಕರೆಕ್ಟಾಗಿ ಹೇಳಮ್ಮ. ಸೂಪರ್. ಫೋನಲ್ಲಿ ಕೇಳ್ದಾಗ ಇದು ಹೇಳೇ ಇರಲಿಲ್ಲ ನಮ್ಮಮ್ಮ.
ನೀನ್ ಫೋನಲ್ಲಿ ಕೇಳ್ತಾರೆ, ನನಗೇನ್ ನಿಮಗೇನು ಅನ್ನಿಸೋದು ಹೇಳಿ ಅಂದ್ರೆ.
ಅಲ್ಲ, ಫೋನ್ ಮಾಡ್ದಾಗ ಕೇಳಿದ್ನಲ್ಲ ಆಗ ಸೂಪರ್ ಅಂತ ಹೇಳಿರ್ಲಿಲ್ವಲ್ಲ ಅಂತ. ನೋಡಿ ಫ್ರೆಂಡ್ಸ್, ಈ ಈ ಡಾಲರು ಪೆಂಡೆಂಟು, ಈ ಮಾಪು, ಈ ಓಲೆ, ಈ ಮುಗ್ಬಟ್ಟು ಎಲ್ಲ ಒಂದೇ ಥರ. This is my try. Yes, ಚೆನ್ನಾಗಿದೆಯಾ ಹೇಳಿ. ಇದಕ್ಕೆ ಇವಾಗ ನಾನು ಇದಾಕ್ಸ್ಕೊಬರ್ಬೇಕು, ಏನು ಕಾಸು ಕಾಸು ಹಾಕ್ಸ್ಕೊಬರ್ಬೇಕು. ಹೋಗ್ಬಿಟ್ಟು ಬರ್ತೀನಿ ಬೇಗ. So friends, welcome back. Time ಆಗಿದೆ ಐದು ಮುಕ್ಕಾಲು. ಸೊ ನಮ್ಮ ಯಜಮಾನ್ರು ಕ್ರಿಕೆಟ್ ನೋಡ್ತಾ ಇದ್ದಾರೆ. ನಾನು ಚೈನ್ಗೆ ಮಾಪ್ ಅಂದರೆ ಇದೇನು ಕಾಸು ಹಾಕ್ಸ್ಕೊಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ ಇವಾಗ. ಸೊ ಕಾಸು ಹಾಕ್ಸಿದ್ರೆ ಇದು ಸ್ವಲ್ಪ ದೊಡ್ಡ ಬರುತ್ತೆ, ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ, ಹಂಗೆ ಹೋದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀನಿ. ಹಾಗೆ ನಾನು ಹೇಳಿದ್ನಲ್ಲ, ನಮ್ಮ ಮನೆಯವರು ಇನ್ನೂ ಬಟ್ಟೆ ಏನು ತಗೊಂಡಿಲ್ಲ. ಸೊ ಅದನ್ನು ತಗೊಂಡು ಫೈನಲಿ ಚೌಟ್ರಿಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಟೈಮ್ ಆಲ್ರೆಡಿ ಆಗೋಗಿದೆ. ಅಲ್ಲೇನು ನಾನು ಶಾಸ್ತ್ರ ಗೀಸ್ತ್ರ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಬಂದಿರೋದೇ ಇವಾಗ ಐದು ಗಂಟೆಗೆ. ಸೊ ಡೈರೆಕ್ಟಾಗಿ ಚೌಟ್ರಿಗೆ ಹೋಗಿ ಅಲ್ಲಿ ಏನು ಸಾಧ್ಯನೋ ಅದನ್ನು ಖಂಡಿತ ರೆಕಾರ್ಡ್ ಮಾಡ್ತೀನಿ. ಅರ್ಶಿನ ಶಾಸ್ತ್ರ ರಾತ್ರಿ ಏನಾದರೂ ಇದ್ದರೆ ಅದನ್ನು ಮಾಡ್ತೀನಿ. ಮತ್ತು ಬಳೆ ಶಾಸ್ತ್ರ ಇರುತ್ತೆ ನಮ್ಮ ಕಡೆ ರಾತ್ರಿ, ಎಲೆ ಶಾಸ್ತ್ರ ಇರುತ್ತೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಸುಬ್ಬುನ ಆದಷ್ಟು ಮಲಗಿಸ್ಬಿಟ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಸೊ ಇಷ್ಟೇ. ಇವಾಗ ಇವಾಗ ಅಲ್ಲಿಗೆ ಹೋಗಿ ಇದನ್ನು ಸುತ್ತಿಸ್ಬಿಟ್ಟು ಆಮೇಲೆ ಅವ್ರಿಗೆ ಬಟ್ಟೆ ತೊಗೊಂಡು ಮತ್ತೆ ವಾಪಸ್ ಬರ್ತೀನಿ. ಬೇಗ ಬೇಗ ಮುಗಿಸ್ಬೇಕು. ಅದನ್ನೆಲ್ಲ ಶೇರ್ ಮಾಡಿ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ರೆಡಿ ಆಗುವಾಗ ಮತ್ತೆ ವ್ಲಾಗ್ ರೆಕಾರ್ಡ್ ಮಾಡ್ತೀನಿ, ಓಕೆನಾ? ಸೊ ಶಾಪಿಂಗ್ ಅಂತ ಹೇಳಿ ಫಸ್ಟಿಗೆ ಟ್ರೆಂಡ್ಸಿಗೆ ಬಂದ್ವಿ. ಟ್ರೆಂಡ್ಸಿಗೆ ಬಂದಮೇಲೆ ನನ್ನ ಮೂಡ್ ಸೆಟ್ಟೇ ಚೇಂಜ್ ಆಗೋಯ್ತು. ಮಕ್ಳಿಗೆ ಏನೋ ಹಾಕಬೇಕು ಅಂತ ಎಲ್ಲ ಪ್ರಿಪೇರ್ ಆಗಿಬಿಟ್ಟು ಊರಿಂದ ಬಂದಿದ್ದೆ. ಸೊ ಇಲ್ಲಿ ನೋಡಿದ್ಮೇಲೆ ಏನೋ ಹಾಕಬೇಕು ಅಂತ ಮಕ್ಳಿಗೂ ಶಾಪಿಂಗ್ ಮಾಡಿದೆ ಇಲ್ಲಿ. ಸೊ ಕಂಪ್ಲೀಟ್ಲಿ ಔಟ್ಫಿಟ್ ಐಡಿಯಾನೇ ಚೇಂಜ್ ಆಗೋಯ್ತು. ಮತ್ತು ನಮ್ಮ ಮನೆಯವ್ರಿಗೆ ಶಾಪ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಅವ್ರಿಗೆ ಬ್ರ್ಯಾಂಡೆಡ್ ಶೂ ಅಥವಾ ಸ್ಲಿಪ್ಪರ್ ಬೇಕು ಅಂತ ಹೇಳಿ ನಾವು ಎಲ್ಲ ಅಂಗಡಿನೂ ಸುತ್ತಿದ್ವಿ. ಬಟ್ ನಮ್ಗೆ ಇಷ್ಟ ಆಗೋ ಥರ ಒಂದು ಸಿಗಲಿಲ್ಲ. ಸೊ ಫೈನಲಿ ಇಲ್ಲಿ ಬೇಡ, ಇರೋದನ್ನೇ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ, ಊರಲ್ಲಿ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ತಗೊಳ್ಳೇ ಇಲ್ಲ, ಹಂಗೆ ವಾಪಸ್ ಬಂದ್ವಿ. ಸೊ ಫ್ರೆಂಡ್ಸ್, ಫೈನಲಿ ನಾವು ಏನು ಅಂದ್ಕೊಂಡಿದ್ದೋ ಶಾಪ್ ಮಾಡೋಕ್ಕಾಗಲೇ ಇಲ್ಲ. ಮತ್ತು ಇದನ್ನು ಹಾಕ್ಸೋಕ್ಕಾಗಲಿಲ್ಲ, ಯಾಕೆಂದರೆ ಇವತ್ತು last Saturday last Sunday. So ನಮ್ಮೂರಲ್ಲಿ ಏನಂದರೆ ತಿಂಗಳ ಕೊನೆ ಭಾನುವಾರ ಫುಲ್ಲು ಶಾಪ್ಸ್ ಎಲ್ಲ ಕ್ಲೋಸ್ ಇರುತ್ತೆ. ಸೊ ಅದಕ್ಕೆ ಶಾಪ್ ಅಷ್ಟಾಗಿ ಓಪನ್ ಇರಲಿಲ್ಲ. ಮತ್ತು ಟ್ರೆಂಡ್ಸಲ್ಲಿ ಮಕ್ಳಿಗೆ ಇವ್ರಿಗೆ ಎಲ್ಲ ಶಾಪ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಕ್ರಾಕ್ಸ್ ಹುಡುಕ್ತೆ, ಸುಬ್ಬಗೊಂದು ಚಿಕ್ಕದಾಗೊಂದು ಕ್ರಾಕ್ಸ್ ಸಿಕ್ತು. ಯಶುಗೆ ಹುಡುಕ್ತೆ, ಯಶುಗೆ ಸಿಕ್ಕಲಿಲ್ಲ. ನಮ್ಮ ಮನೆಯವರಂತೂ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಅಂತ ಹುಡುಕಿ ಹುಡುಕಿ ಸಾಕಾದರೂ ಅವ್ರಿಗೂ ಸಿಕ್ಕಲಿಲ್ಲ. ಯಾವುದ್ಯಾವುದೋ ತೋರಿಸ್ತಾರೆ, ಚೆನ್ನಾಗಿರಲ್ಲ ಅದೆಲ್ಲ ಒಂಥರ.
ತಾತ ಚಪ್ಪಲಿ ಎಲ್ಲ ತೋರಿಸ್ತಾರೆ. ಸೊ ಚೆನ್ನಾಗಿರಲಿಲ್ಲ. ಇವ್ರಿಗೆ ಬಟ್ಟೆ ತಗೊಂಡ್ವಿ ನಾವು. ಆ್ಯಕ್ಚುಲಿ ಟೂ ಡೇಸ್ ಬ್ಯಾಕ್ ಮಾಡಿದರೆ ಎಲ್ಲ ಕ್ಲಿಯರ್ ಆಗ್ತಾಯಿತ್ತು. ಬಟ್ ಇವಾಗ ಆಲ್ರೆಡಿ ಏಳು ಗಂಟೆ ಆಗ್ತಾ ಬಂತು. ಇನ್ನು ಯಾವಾಗ ಹೋಗಿ ನಾವು ರೆಡಿಯಾಗಿ ಹೋಗೋದು ಫ್ರೆಂಡ್ಸ್? ನಮ್ಮ ಯಜಮಾನ್ರಿಗೆ ಮೊನ್ನೆನೇ ಕರೆದೆ, ಮಾಲ್ಗೆ ಹೋಗೋಣ ಬನ್ನಿ ಅಂತ, ಬರಲಿಲ್ಲ.
ಹಾಂ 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 ನಾನು ಮೇಲೆ ಹೇಳ್ತೀಯಲ್ಲ.
ಏನು ಮಾಡಲಿ ನಾನು ಹೇಳಿ? ಇನ್ನೇನು ಮಾಡೋಕ್ಕಾಗುತ್ತೆ ನಾನು ಇವಾಗ? ಹೋಗಿ ರೆಡಿ, ಮಕ್ಳಿಗೆ ರೆಡಿ ಮಾಡಿ, ನಾನು ರೆಡಿಯಾಗಿ, ನಾನು ಹುಡ್ಗನ ಮನೆಗೆ ಹೋಗೋಣ ಅಂದ್ಕೊಂಡೆ, ಆಗಲಿಲ್ಲ. ಈಗ ಡೈರೆಕ್ಟ್ ನಾನು ಚೌಟ್ರಿಗೆ ರೆಡಿಯಾಗಿ ಹೋಗಬೇಕು. ನಮ್ಮ ಮಾವ ಬೇರೆ ಅಲ್ಲಿ ವೇಟ್ ಮಾಡ್ತಾರೆ, ಅವ್ರ ಹತ್ರ ಬೇರೆ ಬೈಸ್ಕೋಬೇಕು ನಾನು. ಹೆಂಗೆ ಹಿಂಗೆ ಟಾರ್ಚರ್ ಕೊಟ್ಟರೆ ಯಾರು ಬದುಕ್ತಾರೆ ಸರ್?
ಯಾರು
ಹಲೋ
ಹಲೋ.
ಮಾ,
ಏ ಹಂಗೆಲ್ಲ ಹೋಗ ಮಾಡ್ಬೇಡ.
ಅಮ್ಮ,
ಎಲ್ಲಿದ್ದೀರಾ?
ತಿಂಗಳು ಕೊನೆ ಭಾನುವಾರ ಅಂತ ಹೇಳ್ಬೇಕು ತಾನೆ ನೀವು?
ಓ, ನಿಮಗ್ ಗೊತ್ತಿಲ್ವಾ ಕೊನೆ ಭಾನುವಾರ ಅಂತ?
ಸರಿ,
ನನಗೆ ಹೆಂಗ್ ಗೊತ್ತಮ್ಮ, ಒಡವೆ ಅಂತ ಇರ್ತಾರೆ ಅನ್ಕಂಡೆ.
ಯಾವ ಅಂಗಡಿನೂ ಇಲ್ಲ ಇಲ್ಲಿ.
ಬಾ, ಅದಕ್ಕೆ ಸುತ್ಕೊಳ್ಳೋಣ ಬೇಗ.
ಹ್ಮ್ ಸುತ್ತ ಮಮ್ಮಲೆ ಸುತ್ತಾರಂತೆ. ಬರ್ತಾ ಇದೀವಿ ಇಲ್ಲೇ ಸಂತ ಇದ್ರ ಹತ್ರ, ಪ್ರಶಾಂತ್ ಹತ್ರ.
ಕಟ್ ಮಾಡಾಯ್ತು.
ನಾನು ಪಾಡಿಗೆ ನಾನು ಮಾತಾಡ್ತಾ ಇದ್ದೀನಿ.
ಹ್ಞೂ
ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ಮದುವೆಗೆ ರೆಡಿಯಾಗಿ ಹೊರಡೋದು, ರಿಸೆಪ್ಷನ್ ಇವಾಗ. ಸೊ ಮನೆಗೆ ಹೋಗಿಲ್ಲ, ನಮ್ಮ ಮಾಮ ಕೋಪ ಮಾಡ್ಕೊಂಡಿರ್ತಾರೆ. ಬಟ್ ಅಂದರೆ ಇವತ್ತೇ ಹೆಣ್ಣು ನೋಡೋಕೆ ಹೋಗ್ಬಿಟ್ಟಿದ್ದಾರೆ ಅಂತ ಕೋಪ ಮಾಡ್ಕೊಂಡಿರ್ತಾರೆ. I am sure about it. So ನೋಡೋಣ, ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮನೇಲಿ ರೆಡಿ ಆವಾಗ ಆಗುವಾಗ ವ್ಲಾಗ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲೂ ಇದೊಂದು ದೊಡ್ಡ ಹೋಟ್ಲಾಗಿದೆ. ಸೊ ನಾವಿಲ್ಲೆಲ್ಲ ಬಸ್ ಹತ್ತುವಾಗ ಏನೂ ಇರಲಿಲ್ಲ, ಬಟ್ ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ನಮ್ಮ ಊರು.
ಹಾಂ ಹ್ಞೂ ಹ್ಞೂ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚೈನ್ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಇದನ್ನು ನಾಳೆ ಆದರೂ ಬಿಡೋಲ್ಲ, ದಾರಿಗೆ ಹೋಗೋ ಟೈಮಲ್ಲಾದರೂ ಸುತ್ತಿಸಿ ಸುತ್ತಿಸ್ತೀನಿ. So yes, thanks for watching. ನಮಸ್ಕಾರ.